ಸರಿ. ಸರಿ. ಸರಿ, ಮುಂದೆ. ಸರಿ, ಸರಿ, ಈ ಕಡೆ.
ಸರಿ.
ಸರ್, ನೀವು ಮೇಡಮ್, ಸರ್, ಈ ಕಡೆ ಮೇಡಮ್. ಸ್ವಲ್ಪ ದಾರಿ. Okay sir. Next.
ಎರಡು ಕುಂಡಿಸ್ಬಿಡಂತ.
ಸರ್.
ಕೊಡಲಿ ಕೊಡಲಿ ಅಣ್ಣ, ಅದನ್ನು ಕೊಡಲಿ.
ಕೊಡಿ ಕೊಡಿ. ಅಣ್ಣ.
ಎರಡು ಎರಡು ಕುಡಿಸ್ಬಿಡೋಣ.
ಅಣ್ಣ. ಎರಡು ಒಂದೇ ಸರಿ ಕೂರಿಸಿ ಒಂದು ಗ್ರೂಪ್.
ಆಗತ್ತೆ ಆಗತ್ತೆ ಸರ್, ಆಗತ್ತೆ, ಕೊಡತ್ತೆ.
ಎರಡು ಒಂದ್ಸಲ ಒಂದೇ ಸರಿ.
ಏ ಬಿಲಾ.
Okay sir.
G Nagaraj sir ಅವರು ತಮ್ಮ ಶ್ವಾನದೊಂದಿಗೆ ಇರುವಂತಹ ಅವಿನಾಭಾವ ಸಂಬಂಧವನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸಿದರು. ಶ್ರೀಯುತರಿಗೆ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ Shri Narayana Swamy H H C eleven ಇವರು ಕೂಡ ತಮ್ಮ ಶ್ವಾನವನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿಸಿದರು.
ವೇದಿಕೆ ಮೇಲೆ ಹಾಸಿಗೆ ಆಗಿ ಆಸೀನರಾಗಿರುವಂಥ ಪೊಲೀಸ್ ಅಧೀಕ್ಷಕರು ನಮಸ್ಕರಿಸ್ತಾ ಹಾಗೂ ನಮ್ಮ ನೆಚ್ಚಿನ ಮುಖ್ಯ ಅತಿಥಿಗಳಾದಂಥ ಆ, ಮಾನ್ಯ ಆ, ಪೊಲೀಸ್ ನಿರೀಕ್ಷಕರಾದಂಥ ಸೋಮಶೇಖರ್ ಸರ್ಗೆ ನಮಸ್ಕರಿಸ್ತಾ ನಾನೇನು ಒಂದು ಮಾತನ್ನು ಹೇಳ ಬಯಸ್ತೇನೆ ಅಂದರೆ, ಈಗ ಮೊದಲು ನಾನು ಹೋಗೋಕ್ಕಿಂತ ಮೊದಲು ಬೆ ಆ, ಬಿರ್ಲಾ ನನಗೆ ಜೊತೆಲೇ ಹೋಗೋದಕ್ಕೆ ಕಷ್ಟ ಆಗ್ತಾ ಇತ್ತು. ಆ ರೀತಿ ಇತ್ತು ಆಗಿನ ಪರಿಸ್ಥಿತಿಯಲ್ಲಿ. ಈಗ ಹೇಗಿದೆ ಅಂತಂದರೆ, ಬಿರ್ಲಾನ ಇಲ್ದಿರ ಯಾವ ರೀತಿ ಇರೋಕ್ಕಾಗುತ್ತೆ ಅಂತ ಅಂತ ಆ ರೀತಿ ಮನೋಭಾವ ಬಂದಿದೆ. ಯಾಕಂತಂದರೆ ಆ ರೀತಿ ಆ ರೀತಿ ಅಟ್ಯಾಚ್ಮೆಂಟ್, ಆ ರೀತಿ ಸೆಂಟಿಮೆಂಟ್ ಆಗಿದೆ. ಆ, ಇದಕ್ಕೆ ಏನಂತಂದ್ರೆ ಅದ್ರ ಜೊತೆ ಇದ್ದಂಥ ಒಡನಾಟ ಅಂತ ಗೊತ್ತಾಗ್ತಿದೆ. ಮೊದಲು ಡಾಗ್ ಅಂತ ಏನೋ ಒಂಥರ ಅನಿಸ್ತಾ ಇತ್ತು. ಈಗ ಅದ್ರ ವ್ಯಾಲ್ಯೂ ಮತ್ತು ಅದ್ರದ್ದು ಹೋದ್ಮೇಲೆ ಗೊತ್ತಾಯ್ತು ನನಗೆ. ಅದ್ರ ಜೊತೆ ಇದ್ಮೇಲೆ ಅದ್ರದ್ದು ಡಾಗ್ಗಳು ಯಾವ ರೀತಿ ನಾವು ಅದನ್ನು ಸಹಕಾರ ಅದ್ರ ಜೊತೆಯಲ್ಲಿ ಒಡನಾಟ ಮಾಡಿದ್ರೆ ಅವು ನಮ್ಮನ್ನ ಯಾವ ರೀತಿ ಪ್ರತಿಕ್ರಿಯಿಸ್ತಂತ ಅದ್ರದ್ದು ಹೋದ್ಮೇಲೆ ನಂಗೆ ಗೊತ್ತಾಗಿತ್ತು. ಈಗ ತುಂಬ ಅದು ಆ, ದೂರ ಆಗ್ತಿದೆ ಅಂತ ಅನಿಸ್ತಿದೆ. ಆದ್ರೂ ಒಂಬತ್ತು ವರ್ಷಗಳ ಕಾಲ ಯಾವ ರೀತಿ ಆಗುತ್ತೆ ಅಂತ ಗೊತ್ತಾಗಿಲ್ಲ ನನಗೆ. ಆ, ಆ ರೀತಿ ನಮಗೆ ಎಷ್ಟು ನಿಷ್ಠೆಯಲ್ಲಿ ತುಂಬ ಡಾಗ್ಗಳು ಹೇಳ್ಬೋದು ನಾವು. ಮನುಷ್ಯರು ಕೂಡ ಇರಲ್ಲ ಆ ರೀತಿ. ಅಷ್ಟೊಂದು ನಿಷ್ಠೆಯಿಂದ ಅದು ಆ, ಶ್ವಾನಗಳಿರುತ್ತವೆ. ಅದೇ ರೀತಿ ಈಗ ಒಂಬತ್ತು ವರ್ಷಗಳು ಯಾವ ರೀತಿ ಮುಗೀತಂತನೂ ಗೊತ್ತಾಗಿಲ್ಲ. ಈ ನನ್ನ ನನ್ನ ಮಾತನ್ನು ಮುಗಿಸ್ಕೊಳ್ಳೋದಕ್ಕೆ ಸಮಯ ಸ- ಸಮಯಾವಕಾಶವನ್ನು ಮಾಡಿಕೊಟ್ಟಂಥ ಮಾನ್ಯ ಪೊಲೀಸ್ ಅಧೀಕ್ಷಕರಿಗೆ ನಮಸ್ಕರಿಸ್ತಾ ಹಾಗೂ ನಮ್ಮ ಹೆಚ್ಚಿನ ಆರ್ ಪಿ I sir ನಮಸ್ಕರಿಸ್ತಾ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಅಧಿಕಾರಿ ಸಿಬ್ಬಂದಿಗೆ ಆ, ವಂದಿಸುತ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಹಿಂದ್ ಕರ್ನಾಟಕ.
ಮೊದಲಾಗಿ ನಾನು ಇದು ಎರಡು- ಎರಡು ಡಾಗ್ ಆ್ಯಂಡ್ ಅವ್ರದ್ದು ಹೆಡ್ ಹ್ಯಾಂಡ್ಲರ್ಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇದು ಇಷ್ಟು ಎಂಟೊಂಬತ್ತು ವರ್ಷ ತನಕ ನೀವು ಸೇವೆ ಮಾಡಿ, ಡಾಗ್ಗೆ ಸೇವೆ ಮಾಡಿ, ಡಾಗ್ ಸೇವೆ ಮಾಡಿ ಅಂತ ನಾವು ಪೊಲೀಸ್ ಇಲಾಖೆಗೆ ಕೂಡ ಸೇವೆ ಮಾಡಿದ್ದೀರಿ. ಇಷ್ಟು ಆರ್ ಪಿ ಅವರು ಹೇಳಿದ್ದಾರೆ, ಎಷ್ಟು ಚೆನ್ನಾಗಿ ಕೇಸ್ ಡಿಟೆಕ್ಟ್ ಮಾಡಿದ್ದಾರೆ. Because ನಾಯಿ ಮೀನ್ಸ್ ಡಾಗ್, ಅದು ಸ್ಪೆಷಲ್ ಕ್ಯಾಪಬಿಲಿಟಿ ಇರುತ್ತೆ, ಏನು ಮನುಷ್ಯ ಜೊತೆ ಇರಲ್ಲ. ಸೊ ನಾವು ಅವರದು ಮೀನ್ಸ್ ಪವರ್ ಶಕ್ತಿ ಯೂಸ್ ಮಾಡ್ತಾ ಇದ್ದೀವಿ. So we should be thankful. ನಮ್ಮ ಎಷ್ಟು ಹೆಲ್ಪ್ ಮಾಡ್ತಾ ಇದ್ದು ಸಹಾಯ ಕೊಡ್ತಾರೆ. ಸೊ ಈಗ ನಾವು ಈ ಬೀಳ್ಕೊಡುಗೆ ಸಮಾರಂಭ ಯಾಕೆ ಮಾಡ್ತಾ ಇದ್ದೀವಿ? ಇದು ಅಜ ನಮ್ಮ ಪೊಲೀಸ್ ಸಿಬ್ಬಂದಿ ಥರ ಅವರು ಕೆಲಸ ಮಾಡಿದ ಜೊತೆಗೆ, ಸೊ ಅದೇ ಥರ ಅವ್ರಿಗೆ ಫುಲ್ ರೆಸ್ಪೆಕ್ಟ್ ಕೊಡಬೇಕು. ಆ್ಯಂಡ್ ಮುಂದೆ ಕೂಡ ನೀವು ಡಾಗ್ ಹ್ಯಾಂಡ್ಲರ್ಸ್ ಅವರು ಸ್ವಂತ ಇಚ್ಛೆಯಿಂದ ಅದು ನೋಡ್ಕೊಳ್ಳಿಕ್ಕೆ ಜವಾಬ್ದಾರಿ ತಗೊಂಡಿದ್ದಾರೆ. I thank them. So I wish them all good luck. ಮುಂದೆ ಕೂಡ ಈ ಥರ ಎಲ್ಲರಿಗೆ ಮೆಸೇಜ್ ಕೂಡ ಕೊಟ್ಟಿದ್ದಾರೆ ನಿಮಗೆ, ಡಾಗ್ ಹ್ಯಾಂಡ್ಲರ್ ಡಾಗ್ಸ್ ಯಾರು ನಮ್ಮ ಜೊತೆ ಸೇವೆ ಮಾಡ್ತಾರೆ ಅವ್ರಿಗೆ ಕೂಡ ಸ್ವಲ್ಪ ರೆಸ್ಪೆಕ್ಟಿಂದ ನೋಡಿ, ನಮಗೆ ಭಾಳ ಸಹಾಯ ಕೊಡ್ತದೆ. ಆ್ಯಂಡ್ ಎಲ್ಲ ಸಿಬ್ಬಂದಿ ಆಫೀಸರ್ಸ್ ಎಲ್ಲೆಲ್ಲಿ ಕ್ರೈಮ್ ಸೀನಲ್ಲಿ ಎಲ್ಲೆಲ್ಲಿ ಬೇಕಾಗತ್ತೆ ಅವರಿಗೆ ಯೂಸ್ ಮಾಡಿ ಬಳಸಿ.
ಆ್ಯಂಡ್ ಚೆನ್ನಾಗಿ ಟ್ರೈನಿಂಗ್ ಕೊಡಿ. ಮುಂದೆ ನೆಕ್ಸ್ಟ್ ನೀವು ಪ್ರಪೋಸಲ್ ಈಗಾಗಲೇ ಕೊಟ್ಟಿದ್ದೀರಿ, ಮುಂದೆ ಏನು ಬರುತ್ತೆ ಅವರಿಗೆ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟ ನಂತರ ಬಳಕೆ ಬಳಕೆ ಆ್ಯಂಡ್ ಮ್ಯಾಕ್ಸಿಮಮ್ ಯೂಸ್ ಮಾಡಿ. ಆ್ಯಂಡ್ ಅವ್ರದ್ದು ನೋಡ್ಕೊಳ್ಳಿಕ್ಕೆ ಏನು ಸಮಸ್ಯೆ ಬಂದರೆ ನನಗೆ ಡಿಸ್ಕಸ್ ಮಾಡಿ. ಸೊ thank, ಧನ್ಯವಾದ ಸಲ್ಲಿಸ್ತೀನಿ ಎಲ್ಲರಿಗೆ and wish all you all the best. Thank you.
ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ. ಸೇತು ಬಂದ ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಪುಣ್ಯಕ್ಷೇತ್ರಗಳಲ್ಲಿರುವ ದೇವರು ದೇವರಲ್ಲ. ತನ್ನ ತಾನ್ ತನ್ನ ತಾನರಿದು ತಾನಾರೆಂದು ತಿಳಿದಡೆ ತನಗೆ ತಾನೇ ದೇವರು ನೋಡ ಅಪ್ರಮಣ ಕೂಡಲ ಸಂಗಮ ದೇವ. ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ಕೆಜಿಎಫ್ ಜಿಲ್ಲಾ ಪೊಲೀಸ್ ವತಿಯಿಂದ ವಯೋನಿವೃತ್ತಿ ಹೊಂದುತ್ತಿರುವ ಬಿರ್ಲಾ ಮತ್ತು ರಾಕಿ ಶ್ವಾನಗಳ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರನ್ನು ಮತ್ತು ಅಧಿಕಾರಿಯವರನ್ನು ಸ್ವಾಗತಿಸಲಿದ್ದಾರೆ ಮತ್ತು ಶ್ವಾನಗಳ ಕಿರು ಪರಿಚಯವನ್ನು ಮಾಡಿಕೊಡಲಿದ್ದಾರೆ ಶ್ರೀ ವಿ ಸೋಮಶೇಖರ್, ಮಾನ್ಯ R P I D R K G F ರವರು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಡಿ ಆರ್ ಜಿಲ್ಲಾ ಪೊಲೀಸ್ ಕೆ ಜಿ ಎಫ್ ಘಟಕದ ವತಿಯಿಂದ ಇವತ್ತಿನ ದಿನ ನಾವು ನಮ್ಮ ಜಿಲ್ಲಾ ಪೊಲೀಸ್ ಘಟಕದಲ್ಲಿ ಸುಮಾರು ಆ, ಎಂಟು ವರ್ಷ ಆರು ತಿಂಗಳ ಕಾಲ ಸುದೀರ್ಘ ಸೇವೆಯನ್ನು ನಿರ್ವಹಿಸಿ ಇವತ್ತಿನ ದಿವಸ ವಯೋನಿವೃತ್ತಿಯನ್ನು ಹೊಂದಿರುವಂಥ ಪೊಲೀಸ್ ಶ್ವಾನಗಳಾದ ರಾಕಿ ಮತ್ತು ಬಿರ್ಲಾ ಈ ಶ್ವಾನಗಳಿಗೆ ನಾವು ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೋಬೇಕಂತೇಳಿ ಮ್- ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ರವಲ್ಲಿ ನಾವು ವಿನಂತಿ ಮಾಡಿಕೊಂಡಾಗ ಸಾಹೇಬರು ಇದಕ್ಕೆ ತುಂಬು ಹೃದಯದಿಂದ ಒಪ್ಪಿ ಈ ಕಾರ್ಯಕ್ರಮವನ್ನು ಆ, ನಡೆಸಲು ಒಪ್ಪಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಉಪಸ್ಥಿತರಿದ್ದಾರೆ. ಸಾಹೇಬರ ಒಂದು ಮಾರ್ಗದರ್ಶನ ಮತ್ತು ಸಾಹೇಬರ ಒಂದು ಸಲಹೆ ಸೂಚನೆ ಮೇರೆಗೆ ನಾವು ಇವತ್ತು ಈ ಒಂದು ನಮ್ಮ ಜಿಲ್ಲಾ ಪೊಲೀಸ್ ಘಟಕದಲ್ಲಿ ಆ, ಸುದೀರ್ಘವಾಗಿ ಸೇವೆಯನ್ನು ನಿವೃತ್ತಿಸಿ ಆ, ನಿವೃತ್ತಿ ಹೊಂದಿದ ನಿವೃತ್ತಿ ಹೊಂದು ಹೊಂದುತ್ತಿರುವ ಬಿರ್ಲಾ ಮತ್ತು ರಾಕಿ ಶ್ವಾನಗಳ ಈ ಒಂದು ಬೀಳ್ಕೊಡುಗೆ ಸಮಾರಂಭಕ್ಕೆ ಆಗಮಿಸಿರುವಂಥ ಆ, ಶ್ರೀಯುತ ಶಿವಾಂಶು ರ- ರಜಪೂತ್ I P S, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಕೆ ಜಿ ಎಫ್ ಜಿಲ್ಲೆ ಕೆ ಜಿ ಎಫ್ ಸಾಹೇಬರಿಗೆ ಜಿಲ್ಲಾ ಪೊಲೀಸ್ ಘಟಕದ ವತಿಯಿಂದ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಆ, ಶ್ರೀಯುತ ಲಕ್ಷ್ಮಣ ಪಿ I Sen police ಠಾಣೆಯವರು ಸಾಹೇಬರಿಗೆ ಹೂಗುಚ್ಛ ನೀಡುವ ಮುಖಾಂತರ ಸ್ವಾಗತವನ್ನು ಬಯಸಬೇಕಂತ ಕೇಳಿಕೊಳ್ಳುತ್ತೇನೆ.
ಧನ್ಯವಾದಗಳು ಸರ್. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು ಕರೆಗೆ ಹೋಗೊಟ್ಟು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂಥ ಆ, ಶ್ರೀಯುತ Lakshminarayan P I C N police ಠಾಣೆ ಕೆ ಜಿ ಎಫ್ನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಜಿಲ್ಲಾ ಪೊಲೀಸ್ ಘಟಕದ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಮೆಲ್ ನಗರ ಪೊಲೀಸ್ ಠಾಣೆಯ ಠಾಣಾಧಿಕಾರಿಗಳಂತ ಆ, ವಿದ್ಯಾಶ್ರೀ ಕುಮಾರಸ್ವಾಮಿರವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ I O ವಾಕಿಯವರು ಬೆಮೆಲ್ ನಗರ ಪೊಲೀಸ್ ಠಾಣೆ ಶ್ರೀಯುತ ನಾರಾಯಣಸ್ವಾಮಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಶ್ರೀಯುತ ಲಕ್ಷ್ಮೀನಾರಾಯಣ್ ಕಾಮಸಮುದ್ರ I O ವಾಕಿಯವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ನಮ್ಮ ಡಿ ಆರ್ ಘಟಕದ ಆರ್ ಎಸ್ ಆದಂಥ ನನ್ನ ಸಹೋದ್ಯೋಗಿ ಮಿತ್ರರಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಈ ಶ್ವಾನಗಳನ್ನು ತರಬೇತಿ ನೀಡಿ ಅವುಗಳ ಪಾಲನೆ ಲಾಲನೆ ಎಲ್ಲ ಮಾಡಿ ಇವತ್ತಿನ ದಿವಸ ಅವುಗಳೊಟ್ಟಿಗೆ ಇದ್ದು ಆ, ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕಾರಣಕರ್ತರ ಆ ಶ್ವಾನದ ಹ್ಯಾಂಡ್ಲರ್ಸ್ ಇದ್ದಾರೆ ಸರ್, ಆ, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸೋಕೋ ಆಫೀಸರ್ ಸರ್ ಅವರು ಯಾವುದೇ ಆ, ಎಲ್ಲೇ ಕ್ರೈಮ್ ಸೀನ್ ಆದಾಗ ನಮ್ಮ ಡಾಗ್ ಸ್ಕ್ವಾಡೊಂದಿಗೆ ಅವರು ಸಹ ಒಟ್ಟಿಗೆ ತೆರಳಿ ಆ.